ನಮಸ್ಕಾರ. ಇಲ್ಲಿ ಏನಾಗ್ಬೇಕಾಗ್ಯದ ಅದು ಹಾಗೆ ಆಗ್ತದೆ. ನಾವು ಸಮಾಧಾನದಿಂದ ಇರಬೇಕು. ಆಗದಂತ ಹಾಗೆ ಆಗ್ತದೆ, ಅದೇನು ತಪ್ಸಕ್ಕಾಗೋದಿಲ್ಲ, ಅದನ್ನು ಬದಲಾವಣೆ ಮಾಡೋಕ್ಕೂ ಆಗೋದಿಲ್ಲ. ನಾವು ಸಮಾಧಾನದಿಂದ ಇರಬೇಕು. ಯಾಕಂದ್ರೆ ಇಲ್ಲಿ ನಾವು ಆಟಗಾರರಷ್ಟೇ, ತೀರ್ಪುಗಾರರಲ್ಲ. ನಮ್ಮ ಬಾಲಿಂದ ಎಷ್ಟು ಆಟ ಅದ ಅಷ್ಟು ಆಟವನ್ನು ನಾವು ಪ್ರಾಮಾಣಿಕವಾಗಿ ಆಡ್ಬೇಕಷ್ಟೆ. ಪ್ರಾಮಾಣಿಕ ಆಟಕ್ಕೆ ಒಂದ್ಸಾರಿ ಸೋಲಿದ್ರೂ ಕೂಡ ಕೊನೆಗೆ ಗೆಲುವು ದಕ್ಕೇ ದಕ್ತದೆ. ಆದರೆ ಪ್ರಾಮಾಣಿಕ ಆಟಕ್ಕೆ ಪರೀಕ್ಷೆಗಳು ಭಾಳ. ಆ ಪರೀಕ್ಷೆಗಳಲ್ಲಿ ನಾವು ಎದೆಗುಂದಿ ಅಪ್ರಾಮಾಣಿಕತೆಗೆ ಜೊತೆಗೆ ಸಂಧಾನ ಮಾಡ್ಕೋಬಾರ್ದು, ಇದು ಮುಖ್ಯ. ಈ ಜಗತ್ತಿನಲ್ಲಿ ನಾವು ಏನು ಬಯಸ್ತೀವಿ ಅದು ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಆದರೆ ಭಗವಂತ ಏನು ಬಯಸ್ತಾನ ಅದೆಲ್ಲ ಆಗ್ತದೆ. ನಮ್ಮ ಜೀವನದಲ್ಲಿ ಆತ ಏನು ಬಯಸ್ತಾನ ಅದು ಹಾಗೆ ಆಗ್ತದೆ, ಅದ್ರಾಗೇನು ಅನುಮಾನನೇ ಇಲ್ಲ. ನಮ್ಮ ಪ್ರಯತ್ನಗಳು ಸಾಕಷ್ಟು ಇರ್ಬೋದು, ನಮ್ಮ ವಿಚಾರಗಳು ಸಾಕಷ್ಟು ಇರ್ಬೋದು, ನಮ್ಮ ಕೆಲಸ ಕಾರ್ಯಗಳು ಸಾಕಷ್ಟು ಇರ್ಬೋದು. ಆದರೆ ಅವುಗಳ ಸರಿಯಾದ ಫಲ ನಮಗೇ ಸಿಗ್ತದಂತೇಳಿ ಯಾವುದೇ ಗ್ಯಾರಂಟಿ ಇಲ್ಲ. ಇಲ್ಲಿ ಖಚಿತತೆ ಇಲ್ಲ. ಯಾಕಿಲ್ಲ ಅಂತಂದ್ರೆ ನಮ್ಮ ಕಾರ್ಯ ಎಷ್ಟು ಶುದ್ಧ ಅದು ಶುದ್ಧಿಲ್ಲೋ ನಮಗೆ ಗೊತ್ತಿಲ್ಲ. ಅದು ನಮ್ಮ ಪಾಲಿಗೆ ನಮಗೆ ಭಾರಿ, ನಾವು ನಾವು ಮಾಡಿದ ಕೆಲಸ ಎಲ್ಲ ಒಳ್ಳೇದೇ, ನಾವು ಮಾಡೋ ವಿಚಾರಗಳೆಲ್ಲ ಒಳ್ಳೇದೇ, ನಾವು ಏನು ಮಾಡ್ತೀವಿ ಅದೆಲ್ಲ ಒಳ್ಳೇದೇ ಅಂತ ನಮ್ಗೆ ಅನ್ನಿಸ್ತು. ಆದ್ರೆ ನಮ್ಮ ನಮ್ಮ ಕೂಸ ನಮ್ಗೆ ಚಂದ ಅನ್ನಿಸ್ತು. ನಮ್ಮ ವಿಚಾರಗಳು, ನಮ್ಮ ನಡೆಗಳು, ನಮ್ಮ ವಿಚಾರ, ನಮ್ಮ ಆಚಾರಗಳು, ನಮ್ಮ ಕಾರ್ಯಗಳು ಎಲ್ಲಸು ನಮ್ಗೆ ಚಲೋ ಅನ್ನಿಸ್ತಾವ. ಆದ್ರೆ ಅದರಲ್ಲಿ ಎಷ್ಟು ಜೋಳದ, ಎಷ್ಟು ಸತ್ವ ಅನ್ನೋದು ನಮಗೆ ಗೊತ್ತಾಕು, ಭಗವಂತನಿಗೆ ಗೊತ್ತಾಗ್ತು, ಮತ್ತು ಇತರರಿಗೆ ಗೊತ್ತಾಗ್ತು. ನಮ್ಮ ಹೊಗಳುವವ್ರಿಗೂ ಗೊತ್ತಾಗಲ್ಲ, ನಮ್ಮನ್ನು ಯಾರು ಸಮಾನ ದೃಷ್ಟಿಯಿಂದ ನೋಡ್ತಿರ್ತಾರ ಅಂಥವ್ರಿಗೆ ಗೊತ್ತಾಗ್ತದೆ ನಾವು ಎಲ್ಲಿ ತಪ್ಪು ಮಾಡಕತ್ತೀವಿ, ಎಲ್ಲಿ ಸರಿ ಮಾಡಕತ್ತೀವಿ ಅಂತ. ಅದನ್ನ ಅನುಸರಿಸಿ ನಮಗೆ ಫಲ ಸಿಗೋದು. ಅದು ಬಿಟ್ರೆ ಮತ್ತೇನಿಲ್ಲ. ಮತ್ತು ಇಲ್ಲಿ ಅದಾಯ್ತು ಇದಾಯ್ತು ಅಂತ ನಾವು ಆಗಿದ್ದಕ್ಕೆ ವಿಚಾರ ಮಾಡ್ತೀವಿ. ಅದು ಆಗಿ ಹೋಗ್ಬಿಟ್ಟು ಏನು ಮಾಡೋಕ್ಕಾಗಲ್ಲ, ಮುಗಿದು ಹೋಗ್ಯದ, ಮುಗಿದು ಹೋದ ಕತೆ ಅದು. ಮತ್ತೆ ಕಾಲದಲ್ಲಿ ಹಿಂದಕ್ಕೆ ಹೋಗಿ ನಾವು ಸರಿ ಮಾಡ್ತೀವಿ ಅಂದ್ರೆ ಸಾಧ್ಯನೇ ಇಲ್ಲ. ಈಗ ಏನಾದ ಆ ಕಾಲದಲ್ಲೇ ನಾವು ಬದುಕಬೇಕು, ಮುಂದೆ ಬರುವ ಕಾಲವನ್ನು ಸ್ವಾಗತಿಸ್ಬೇಕಷ್ಟೆ. ಹಿಂದೆ ಕಳೆದೋದ ಕಾಲದಲ್ಲಿ ಏನೂ ಮಾಡಕ್ ಸಾಧ್ಯನೇ ಇಲ್ಲ, ಆಗಿ ಮುಗಿಯತದು, ಬಿಟ್ಬಿಡು.
ಮುಂದೆ ಆ ರೀತಿ ಆಗ್ಲಾರ್ದಂಗೆ ನೋಡ್ಕೋಬೇಕು. ಅದು ಜಾಣತನ. ಮತ್ತು ಆಗ್ಲಾರ್ದಂಗೆ ನೋಡ್ಕೋಬೇಕಂದ್ರೆ ನಮ್ಮ ಪ್ರಯತ್ನ ಅಷ್ಟೇ ಇರಬೇಕು. ಫಲ ಭಗವಂತಂದು ಇರ್ತದ. ಮುಂದೂ ಏನಾಗ್ಬೇಕು ಅದು ಹಾಗೆ ಆಗ್ತದ. ಒಳ್ಳೇದಾಗ್ಬೇಕಂತಂದ್ರೆ ಒಳ್ಳೆ ಪ್ರಯತ್ನ ನಮ್ಮ ಕಡೆಯಿಂದ ಆಗೇ ಆಗ್ತವೆ. ಕೆಟ್ಟದಾಗ್ಬೇಕಂತಂದ್ರೆ ಕೆಟ್ಟ ಪ್ರಯತ್ನ ನಮ್ಮ ಕಡೆಯಿಂದ ಆಗ್ತವೆ. ಎಲ್ಲವೂ ಇದೊಂಥರ ನಿರ್ದಿಷ್ಟ ಆಗ್ಯಾವ. ಆಟದ ನಿಯಮಗಳು ನಿರ್ದಿಷ್ಟ ಆಗಿಬಿಟ್ಟವು ಅಷ್ಟೇ. ನಮ್ಮ ಆಟವನ್ನ, ನಮ್ಮ ಪಾಲಿನ ಆಟವನ್ನ ನಾವು ಬಹಳ ಚೆನ್ನಾಗಿ ಆಡ್ಬೇಕಷ್ಟೇ. ಚೆನ್ನಾಗಿ ಆಡ್ಬೇಕು, ಚೆನ್ನಾಗಿ ಫಲ ಸಿಗ್ತದಷ್ಟೇ. ಚೆನ್ನಾಗಿ ಆಡಕ್ ಪ್ರಯತ್ನ ಮಾಡ್ಬೇಕಷ್ಟೇ. ಬಯಸೋದನ್ನ ನಂಗೆ ಹಿಂಗೆ ಆಗ್ಬೇಕು, ಹಂಗೆ ಆಗ್ಬೇಕು, ಹಂಗಿರ್ಬೇಕು, ಹಿಂಗಿರ್ಬೇಕು, ಹೆಂಗೆ ಇರ್ಬೇಕನ್ನೋದ್ಕಿಂತಲೂ ಈಗಿನ ಸಮಯ ಹೆಂಗ್ ಬದುಕ್ತಾ ಇದೀವಿ ಅನ್ನೋದು ಮುಖ್ಯ ಆಗ್ತದೆ. ಯಾಕಂದ್ರೆ ಈಗಿನ ಸಮಯದ ಬದುಕೇ ಮುಂದಿನ ಸಮಯದ ನಿರ್ಮಾಣ ಮಾಡ್ತದೆ. ಇವತ್ತೇನ್ ನಾವು ಕೆಲಸ ಕಾರ್ಯಗಳು ಮಾಡಾಕತ್ತೀವಿ, ಅವು ಮುಂದಿನ ಮುಂದೊಂದು ದಿನ ಫಲ ನೀಡ್ತಾವ. ಆ ಫಲದ ಪರವಾಗಿ, ಫಲವಾದ ಪರಿಣಾಮವಾಗಿ ನಮ್ಮ ಜೀವನದಲ್ಲಿ ಅನೇಕ ಪಾಸಿಟಿವ್ ಬರ್ತಾವ, ನೆಗೆಟಿವ್ನು ಬರ್ತಾವ. ಈ ಈ ಸಮಯ ನಮ್ಮದಷ್ಟೇ. ಈ ಸಮಯವನ್ನ ನಾವು ಸದುಪಯೋಗ ಮಾಡ್ಕೊಳ್ಬೇಕು. ಅದು ಬಿಟ್ಟು ಮುಂದಿನ ಕನಸಿನ ಕಳೆದೋಗ್ಬಿಡ್ತೀವಿ. ಹಂಗ ಹಂಗಾಗ್ಬೇಡ. ಯಾಕಂದ್ರೆ ಆಗದ್ ಆಗ್ತದ, ಏನಾಗ್ಬೇಕಾಗ್ಯದ ಅದು ಆಗ್ತದ ಅಂತ ತಿಳ್ಕೊಂಡೇವಂದ್ರ ಭಾಳಷ್ಟು ಕಲ್ಪನೆಯ ಲೋಕದಲ್ಲಿ ನಾವು ಕಳೆದು ಹೋಗೋದಿಲ್ಲ. ವಾಸ್ತವದಾಗ ಇರ್ತೀವಿ, ವಾಸ್ತವದ ಬದುಕನ್ನ ಅನುಭವಿಸ್ತೀವಿ, ವಾಸ್ತವ ಬದುಕನ್ನ ನಾವು ಜೀವಿಸಕ್ ಸಾಧ್ಯ ಆಗ್ತದೆ. ಅದಕ್ಕೆ ಇದನ್ನ ನಾವು ಏನಾಗದ ಆಗೇ ಆಗ್ತದ, ನಾವು ಇಲ್ಲಿ ಆಟಗಾರರಷ್ಟೇ, ಚೆನ್ನಾಗಿ ನಮ್ಮ ಪಾಲಿನ ಆಟವನ್ನ ಆಡಬೇಕು. ತೀರ್ಪು ಭಗವಂತಂದಾತ, ಭಗವಂತ ಕೊಟ್ಟೆ ಕೊಡ್ತಾನ ಅಂತ ಒಂದು ಸದೃಢವಾದ ನಂಬಿಕೆ ನಮ್ಮಲ್ಲಿ ಇತ್ತು ಅಂತಂದ್ರ ನಮ್ಮ ಆಟ ಚೆನ್ನಾಗಿನೂ ಆಗ್ತದ, ಮುಂದೆ ಗೆಲುವು ನಮ್ಮದೇ ಆಗಿರ್ತದ. ಹಂಗಂತ ತಿಳ್ಕೊಂಡು ಅದೇ ಗೆಲುವಿನ ಕನಸಿನಲ್ಲಿ ಈಗಿನ ಆಟವನ್ನ ಕೆಡಿಸ್ಕೊಂಡು ಕುಂದ್ರು ಬಂದು ಭಾಳ ಸರಿ ಹಂಗೆ ಮಾಡ್ತೀವಿ ನಾವು. ನಾಳೆನ ಗೆಲುವಿನ ಕನಸಿನಲ್ಲಿ ಇವತ್ತಿನ ಆಟ ಕೆಡ್ಸ್ಕೊಂಡು ಕುಂದಿರ್ತೀವಿ. ಇವತ್ತಿನ ಆಟ ಇವತ್ತು ಕೆಟ್ಟದಂದ್ರೆ ನಾಳೆ ಏನ್ ಗೆಲುವು ಸಿಗಕ್ ಸಾಧ್ಯ ಅದ? ಸಾಧ್ಯ ಇಲ್ಲ. ಅದಕ್ಕ ಇವತ್ತಿನ ನಮ್ಮ ಜೀವನದ ಸಮಯವನ್ನ, ಇವತ್ತಿನ ನಮ್ಮ ಜೀವನದ ಆಟವನ್ನ, ನಮ್ಮ ಪಾಲಿಂದ ಏನದ ಅದನ್ನ ನಾವು ಸೊಗಸಾಗಿ, ಪ್ರಾಮಾಣಿಕವಾಗಿ, ನಿಸ್ವಾರ್ಥತೆಯಿಂದ ಆಡೋದನ್ನ ಕಲಿಬೇಕು. ಫಲ ಭಗವಂತನ ಬಿಟ್ಬಿಡ್ಬೇಕು. ಭಗವದ್ಗೀತೆಯವ್ರು ಹೇಳೇ ಬಿಟ್ರು ಇದೆಲ್ಲ. ಆದ್ರೂ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಕೇಳ್ತೀವಿ, ಸಾಕಷ್ಟು ಸಾರಿ ಕೇಳ್ತೀವಿ. ನಾನು ಇಷ್ಟು ಹೇಳ್ತೀನಿ ಅಂತಂದ್ರೆ ಕೆಲವೊಂದು ಸಾರಿ ಎಡಿ ಬಿದ್ದೇ ಬಿಡ್ತೀನಿ, ನಾಳಿನ ಕನ್ಸು ಕಂಡೇ ಬಿಡ್ತೀನಿ.
ಇವತ್ತಿನ ಸಮಯ ನಾಳಿನ ಕನಸು ಕಾಣೋದ್ರ ಕಳ್ಕೊಂಡ್ಬಿಡ್ತೀವಿ. ಇವತ್ತೇನು ಮಾಡ್ಬೇಕಾಗಿತ್ತು ಉತ್ತಮ ಕೆಲಸ ಕಾರ್ಯಗಳು ಅವು ಮಾಡೋದೇ ಇಲ್ಲ ನಾನು. ಹಂಗಾಗಿ ನಾಳೆ ನಂದು ಕೆಟ್ಟೋಗಿತ್ತು ಅಂತ ತಪ್ಪುಗಳು ಹಾಗೇ ಇರ್ತವ. ಹಾಗೆ ಅಂತೇಳಿ ಕೈ ಚೆಲ್ಲಿ ಕುಂದ್ರದಲ್ಲ, ಮತ್ತೆ ನಾವು ಮರಳಿ ಪ್ರಯತ್ನ ಮಾಡೇಬೇಕು, ಮತ್ತು ಉತ್ತಮ ಕೆಲಸಗಳು ಆಗೇಬೇಕು. ಈಗಿನ ಜೀವನವನ್ನು ನಾವು ಅನುಭವಿಸಲೇಬೇಕು, ಅದರ ಸ್ವಾದವನ್ನು ನಾವು ಸವಿತಾ ಇರಬೇಕು. ಈ ಈಗ ಏನು ಕೈದಾಗದ ಅದನ್ನ ನಾವು ಸವಿತಾ ಇರೋ. ಭಗವಂತ ಮಾತ್ರ ಅನ್ಯಾಯ ಮಾಡುವುದಿಲ್ಲ. ನಮ್ಮ ಕರ್ಮಕ್ಕೆ ತಕ್ಕಂತೆ, ನಮ್ಮ ವಿಚಾರಕ್ಕೆ ತಕ್ಕಂತೆ, ನಮ್ಮ ಏನು ಕೆಲಸ ಕಾರ್ಯಗಳಿಗೆ ತಕ್ಕಂತೆ ಆತ ಏನು ಫಲ ಕೊಡಬೇಕು ಕೊಟ್ಟೇ ಕೊಡ್ತಾನೆ. ಅದ್ರಾಗ ಯಾವುದೇ ಅನುಮಾನ ಬೇಡ. ನಾವು ಯಾವಾಗ ಅನುಮಾನ ತಾಳ್ತೀವಿ ಅನ್ನೋದು, ನಾವು ಮಾಡೋ ಕೆಲಸ ಅರ್ಧಂಬರ್ಧ ಮಾಡಿರ್ತೀವಿ, ಪೂರ್ತಿ ಫಲ ಬಯಸ್ತೀವಿ. ಪೂರ್ತಿ ಫಲ ಸಿಗ್ಲಿಲ್ಲ ಅಂದ್ರೆ ಭಗವಂತಗೆ ಬೈಕೋತ್ ನಿಂತು ಬಿಡ್ತೀವಿ. ಅದು ದೊಡ್ಡ ತಪ್ಪು. ಮೊದಲು ಸುಧಾರಣೆ ಆಗ್ಬೇಕಾಗಿದ್ದು ಇಲ್ಲಿ ಈ ಆಟಗಾರನದು. ಆಟಗಾರನ ಆಟ ಸೊಗಸಾದಷ್ಟು ಆಟಗಾರನಿಗೆ ಬೆಲೆ ಜಾಸ್ತಿ. ಧನ್ಯವಾದಗಳು.